ವೆಜೈನಲ್ ಪಾರ್ಟ್ನಲ್ಲಿ ಏನಾದರೂ ಇಚ್ಚಿಂಗ್ ಆದಾಗ ಅಥವಾ ಏನಾದರೂ ಇದ್ದಾಗ ಯಾವ ರೀತಿಯಾಗಿ ಕ್ಲೀನ್ ಮಾಡಬೇಕು, ಸರಿಯಾದ ವಿಧಾನ ಯಾವುದು?
ಜನ ಏನು ಅನ್ಕೊಂತಾರೆ, ವೆಜೈನಾನ ನಾವು ವಾಶ್ ಮಾಡಬೇಕು ರೆಗ್ಯುಲರ್ಲಿ ಅಂತ. ಬಟ್ ಅದು ಆ್ಯಕ್ಚುಲಿ ಒಂದು ಮಿಸ್ಕನ್ಸೆಪ್ಷನ್ ಅಂತಾನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೆಜೈನಾ ಒಳಗಡೆ cleaning, in fact it's a big no. Vagina ಒಳಗಡೆ ಏನು ಪ್ರಾಡಕ್ಟ್ಸ್ ಯೂಸ್ ಮಾಡುವಂಥದ್ದಾಗಲಿ ಅಥವಾ ಏನೋ ಕೈ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಂಥದ್ದಾಗಲಿ ಅದನ್ನು ನಾವು ಮಾಡಬಾರ್ದು. ನಮಗೆ ಸ್ವಲ್ಪ ಸ್ವೆಟ್ ಆಗಿರ್ಬೋದು ಅಥವಾ ಏನೋ ನಮಗೆ ಆಯಿಲಿ ಸ್ಕಿನ್ ಇದ್ದರೆ, ತೊಡೆ ಸಂದಿಗಳಂತ ಹೇಳ್ತೀವಿ, ಅಲ್ಲಿ ನಮಗೆ ಅಷ್ಟು ಕ್ಲೀನ್ ಅನಿಸಿಲ್ಲ, ನಾವು ಕ್ಲೀನ್ ಮಾಡ್ಕೊಬೇಕು ಅನಿಸುತ್ತೆ ಅನ್ಬೇಕಾದ್ರೆ ಬಹಳ ಬಿಸಿ ನೀರು ಹಾಕ್ಕೊಂಡ್ರೆ excessive dryness, irritation, rashes cause ಮಾಡುವಂಥದ್ದು.
ಆ ಭಾಗದಲ್ಲಿ ಯಾವೆಲ್ಲ ಗುಣಲಕ್ಷಣಗಳು ಕಂಡು ಬಂತು ಅಂತ ಹೇಳಿದ್ರೆ ನಮಗೆ ಇನ್ಫೆಕ್ಷನ್ ಆಗಿದೆ ಅಂತ ಅರ್ಥ ಹೇಗೆ?
ಆ ಭಾಗದಲ್ಲಿ ಏನಾದರೂ ರ್ಯಾಷಸ್ ಕಾಣುವಂಥದ್ದು ಅಥವಾ ಇಚ್ಚಿಂಗ್ ಆಗುವಂಥದ್ದು, ಈ ಥರ ಏನಾದರೂ ಸಿಂಪ್ಟಮ್ಸ್ ಕಂಡು ಬಂದರೆ ಯಾವುದಾದ್ರೂ ಇನ್ಫೆಕ್ಷನ್ ಆಗಿರೋ ಲಕ್ಷಣ ಆಗಿರಬಹುದು. ಏನಾದರೂ ವಾಸನೆ ಉಳ್ಳಂಥದ್ದು ಅಥವಾ ಈ ವೈಟ್ ಡಿಸ್ಚಾರ್ಜ್ ಆಗಬೇಕಾದ್ರೆ ಭಾಳ ತುರ್ಕೆ ಆಗೋದು, ಲೋ ಬ್ಯಾಕ್ ಪೇನ್, ಕ್ರಾನಿಕ್ ಆಗಿ ಲೋ ಬ್ಯಾಕ್ ಪೇನ್ ಅನ್ನೋದು ಕಂಡು ಬಂದರೆ ಅಬ್ನಾರ್ಮ್ಯಾಲಿಟಿ. ನಾವು ಯಾವ ತಪ್ಪುಗಳನ್ನ ಮಾಡ್ತೀವಿ ಅಂದರೆ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡದೇ ಇರೋದು, ಸಿಂಥೆಟಿಕ್ ಅಂಡರ್ ಗಾರ್ಮೆಂಟ್ಸ್ ಅಥವಾ ಟೈಟ್ ಜೀನ್ಸ್ ಈ ಥರದ್ದು ನಾವು ಯೂಸ್ ಮಾಡಿದಾಗ ಫ್ಯಾಬ್ರಿಕ್ಸ್ ಭಾಳನೇ ಬ್ಯಾಕ್ಟೀರಿಯಾಗಳು ಟ್ರ್ಯಾಪ್ ಆಗೋ ಚಾನ್ಸ್ ಭಾಳ ಇರುತ್ತೆ.
ಪೀರಿಯಡ್ಸ್ ಬ್ಲಡ್ ಸ್ಮೆಲ್ ಇಂದ ಏನಾದ್ರೂ ಪತ್ತೆ ಹಚ್ಚೋದಿಕ್ಕಾಗುತ್ತಾ ಅಂತ?
ಈ ಪೀರಿಯಡ್ಸ್ ಬ್ಲಡ್ ಸ್ಮೆಲ್ಲಿಂದ ಪತ್ತೆ ಹಚ್ಚೋದು ಸ್ವಲ್ಪ ಕಷ್ಟನೇ. ಹೆಣ್ಮಕ್ಳೆಲ್ಲ ಫೇಸ್ಗೆ ಕೇರ್ ಮಾಡ್ತಾರೆ, ಹೇರ್ಗೆ ಕೇರ್ ಮಾಡ್ತಾರೆ, ಹ್ಯಾಂಡ್ಸ್ ಫೀಟ್ ಎಲ್ಲ ಕೇರ್ ಮಾಡ್ತಾರೆ. ಅದೇ ಥರದ್ದು ನಮ್ಮದು ವೆಜೈನಾ ಅನ್ನೋದು ನಮ್ಮದು ಒಂದು ಅಂಗ. ನಾರ್ಮಲಿ ಏನು ನ್ಯಾಚುರಲ್ pH ಇರುತ್ತೆ, ಒಳ್ಳೆ ಬ್ಯಾಕ್ಟೀರಿಯಾ ಇರುತ್ತೆ, ಅದನ್ನು ನಾವು ಯಾವಾಗ ಡಿಸ್ಟರ್ಬ್ ಮಾಡ್ತೀವಿ ನಾವು ಮತ್ತೆ ಇನ್ಫೆಕ್ಷನ್ಸ್ಗೆ ಇನ್ವಿಟೇಷನ್ ಕೊಟ್ಟಂಗೆ ಆಗುತ್ತೆ. ಮೊಸರು ಇದನ್ನು ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಸೇರ್ಕೊಳ್ಳುತ್ತೆ.
ಡಾಕ್ಟರ್, ಈಗ ಪ್ಯೂಬಿಕ್ ಹೇರ್ ಅಥವಾ ಯೋನಿಯ ಭಾಗದಲ್ಲಿ ಇರುವಂಥ ಕೂದಲನ್ನ ತೆಗಿಬೇಕಾ ಅಥವಾ ತೆಗಿಬಾರ್ದಾ ಅನ್ನುವಂಥ ಡೌಟ್ಸ್ ತುಂಬಾ ಜನರಿಗೆ ಇದ್ದೇ ಇರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ? ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಮಹಿಳೆಯರು ತಮ್ಮ ಆರೋಗ್ಯದ ಬಗ್ಗೆ ನೋಡ್ಕೊಳ್ಳುವಂಥದ್ದು ತುಂಬಾನೇ ಮುಖ್ಯ ಆಗುತ್ತೆ. ದೇಹದ ವಿವಿಧ ಅಂಗಗಳ ಬಗ್ಗೆ ನಾವು ಯಾವ ರೀತಿಯಾಗಿ ಕಾನ್ಸಂಟ್ರೇಟ್ ಮಾಡ್ತೀವೋ ಅದೇ ರೀತಿಯಾಗಿ ನಮ್ಮ ವೆಜೈನಲ್ ಪಾರ್ಟ್ ಅದರ ಬಗ್ಗೆ ಕೂಡ ನಾವು ಹೆಚ್ಚಾಗಿ ಗಮನವನ್ನು ವಹಿಸಬೇಕಾಗತ್ತೆ. ಒಂದು ವೇಳೆ ಆ ಭಾಗದಲ್ಲಿ ಏನಾದರೂ ಗುಣಲಕ್ಷಣಗಳು ಕಂಡು ಬಂತು ಅಂತ ಹೇಳಿದಾಗ ಅದ್ರ ಬಗ್ಗೆ ಸೂಕ್ಷ್ಮವಾಗಿ ಗಮನಿಸುವಂಥದ್ದು, ಸರಿಯಾದ ಸಮಯದಲ್ಲಿ ಆಸ್ಪತ್ರೆಗೆ ಹೋಗಿ ತೋರಿಸೋದು ಮುಖ್ಯ ಆಗತ್ತೆ. ಹಾಗಿದ್ರೆ ಈ vaginal hygiene ಅಂತ ಹೇಳಿದ್ರೆ ಏನು? ಯಾಕೆ ಮಹಿಳೆಯರು ಅಥವಾ ಸ್ತ್ರೀಯರು ಇದ್ರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸ್ಬೇಕಾಗತ್ತೆ? ಇದನ್ನ ಯಾಕೆ ನೆಗ್ಲೆಕ್ಟ್ ಮಾಡಬಾರ್ದು? ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Ashitha AV, consultant obstetrics and gynaecology, Rainbow Children's Hospital, Marathahalli, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ vaginal hygiene ಅಥವಾ ಮಹಿಳೆಯರ ಅಥವಾ ಸ್ತ್ರೀಯರ ಆ ಒಂದು ಪ್ರೈವೇಟ್ ಪಾರ್ಟ್ನ ಹೆಲ್ತ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದಾಗ, ಸೊ ಈ ವೆಜೈನಲ್ ಹೈಜಿನ್ ಅಂದ ತಕ್ಷಣ ತುಂಬಾ ಜನ ಅದ್ರ ಬಗ್ಗೆ ಮಾತಾಡೋದಕ್ಕೆ ಅಥವಾ ಕೇಳೋದಕ್ಕೆ ಹಿಂಜರಿತಾರೆ. ಸೊ ಇದ್ರ ಬಗ್ಗೆ ಏನಪ್ಪ ಮಾತಾಡೋದು, ಯಾರ ಹತ್ರಪ್ಪ ಶೇರ್ ಮಾಡ್ಕೊಳ್ಳೋದು ಅಂತ. ಬಟ್ ಆಕ್ಚುಲಿ ಆ ವೆಜೈನಲ್ ಹೈಜೀನ್ ಅನ್ನುವಂಥದ್ದು ಅಥವಾ ವೆಜೈನಲ್ ಹೆಲ್ತ್ ಅನ್ನ ಕಾಪಾಡ್ಕೊಳ್ಳುವಂಥದ್ದು ಯಾಕಷ್ಟು ಮುಖ್ಯ ಆಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸೊ ಎಲ್ಲ ಹೆಣ್ಮಕ್ಳಲ್ಲೂ vaginal hygiene ಅನ್ನೋದು ಭಾಳನೇ ಮುಖ್ಯ ಆಗಿರುತ್ತೆ. ಏಕೆಂದರೆ ನಾವದು ಹೈಜೀನ್ ಮೇಂಟೈನ್ ಮಾಡದೇ ಇದ್ದರೆ ವಿಧ ವಿಧವಾದ ಇನ್ಫೆಕ್ಷನ್ಸ್ ಆಗ್ಬೋದು. ಇನ್ಫೆಕ್ಷನ್ಸಿಂದ ಮುಂದೆ ಕಾಂಪ್ಲಿಕೇಶನ್ಸ್ ಆಗ್ಬೋದು. ಏಕೆಂದರೆ ರೀಪ್ರೊಡಕ್ಟಿವ್ ಏಜ್ ಗ್ರೂಪಿಗೆ ಬಂದಾಗ ಇನ್ಫೆಕ್ಷನ್ಸ್ನ ಕರೆಕ್ಟಾಗಿ ನಾವು ಟ್ರೀಟ್ ಮಾಡದಿದ್ರೆ ಮುಂದೆ ಬೇರೆ ತರಹದ ಪ್ರಾಬ್ಲಮ್ಸ್ನ ನಾವು ಕಾಣ್ಬೋದು ಇಂಥವರಲ್ಲಿ. ಸೊ vaginal hygiene ಮೇಂಟೈನ್ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಇದು ಎಲ್ಲರಿಗೂ ನಾವು ಮಾಧ್ಯಮದ ಮೂಲಕ ಆಗಿರಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಾಗಿರಲಿ ಇದರ ಅವೇರ್ನೆಸ್ ಸ್ಪ್ರೆಡ್ ಮಾಡುವಂಥದ್ದು ಭಾಳ ಮುಖ್ಯ ಆಗಿರುತ್ತೆ. ಎಸ್ಪೆಷಲಿ ಈ ಪೀರಿಯಡ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಹೆಣ್ಮಕ್ಳಲ್ಲಿ, ಅವಾಗ ಇನ್ನೂ ಹೆಚ್ಚಿನ ಕಾಳಜಿ ವಹಿಸಬೇಕಾಗುತ್ತೆ ಅವರು coming to the hygiene point of view. ಅದರಲ್ಲಿ ಮೆನ್ಸ್ಟ್ರಲ್ ಹೈಜೀನ್ ಕೂಡ ಒಂದು ಟಾಪಿಕ್ ಆಗಿ ಬರುತ್ತೆ. ಮೆನ್ಸ್ಟ್ರುಯೇಷನ್ ಟೈಮಲ್ಲಿ ಹೇಗೆ ಹೈಜೀನ್ ಮೇಂಟೈನ್ ಮಾಡಬೇಕು ಅನ್ನೋಂಥದ್ದು.
ಓಕೆ ಓಕೆ ಸೊ ಈಗ ಕ್ಲೀನಿನೆಸ್ ಅಂತ ಬಂದಾಗ ನಾವು ಎಕ್ಸ್ಟರ್ನಲ್ ಕ್ಲೀನಿನೆಸ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀವಿ. ಡೈಲಿ ಸ್ನಾನ ಮಾಡೋದು ಅಥವಾ ಲೈಕ್ ಸ್ಕಿನ್ ಮೇಲೆ ಇರುವಂಥ ಕೊಳೆನಷ್ಟೇ ಹೋಗ್ಲಾಡಿಸ್ಬೇಕು ಅಂತ. ಬಟ್ ಯೋನಿಯ ಭಾಗದಲ್ಲಿ ಅಥವಾ ಈ ವೆಜೈನಲ್ ಪಾರ್ಟ್ನಲ್ಲಿ ಏನಾದರೂ ಇಚ್ಚಿಂಗ್ ಆದಾಗ ಅಥವಾ ಏನಾದರೂ ಇದ್ದಾಗ ಯಾವ ರೀತಿಯಾಗಿ ಕ್ಲೀನ್ ಮಾಡಬೇಕು, ಸರಿಯಾದ ವಿಧಾನ ಯಾವುದು ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಸೊ ಯೋನಿಯ ಭಾಗವನ್ನ ಸರಿಯಾಗಿ ಅಥವಾ ಸ್ವಚ್ಛವಾಗಿ ಇಟ್ಟುಕೊಳ್ಳುವಂಥದ್ದು ಹೇಗೆ ಅಂತ?
ಸೊ ಇದು ಏನು ಎಕ್ಸ್ಟರ್ನಲ್ ಕ್ಲೆನ್ಲಿನೆಸ್ ಅಂತ ನೀವು ಒಂದು ಟರ್ಮ್ ಯೂಸ್ ಮಾಡಿದ್ರಿ ರಕ್ಷಾ. ಸೊ ಇದು ಭಾಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಜನ ಏನು ಅನ್ಕೊತಾರೆ, ವೆಜೈನಾನ ನಾವು ವಾಶ್ ಮಾಡಬೇಕು ರೆಗ್ಯುಲರ್ಲಿ ಅಂತ. ಬಟ್ ಅದು ಆ್ಯಕ್ಚುಲಿ ಒಂದು ಮಿಸ್ಕನ್ಸೆಪ್ಷನ್ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹೊರಗಡೆ ಏನು ಲಿಪ್ಸ್ ಕಾಣಿಸುತ್ತೆ, ಅದನ್ನು ನಾವು ಟೆಕ್ನಿಕಲಿ ವಲ್ವಾ ಅಂತ ಕರಿತೀವಿ ಮೆಡಿಕಲ್ ಟರ್ಮ್ಸಲ್ಲಿ. ಸೊ ನಾವು ಕ್ಲೆನ್ಲಿನೆಸ್ ಆ ಪಾರ್ಟ್ಗೆ ನಾವು ಫೋಕಸ್ ಮಾಡಬೇಕಾಗುತ್ತೆ, ಎಕ್ಸ್ಟರ್ನಲ್ ಕ್ಲೆನ್ಲಿನೆಸ್ ಅನ್ನೋದು. ನಮ್ಮ ವೆಜೈನಾ ಅಥವಾ ಯೋನಿ ಅಂತ ನೀವೇನು ಹೇಳಿದ್ವಿ, ಅದು ಒಂದು ಇಂಟರ್ನಲ್ ಆರ್ಗನ್ ಆಗಿರುತ್ತೆ. ಸೊ ನಮ್ಮ ದೇಹದಲ್ಲಿ ಬೇರೆ ಇಂಟರ್ನಲ್ ಆರ್ಗನ್ಸ್ ತಮ್ಮನ್ನು ತಾವು ಹೇಗೆ ಕ್ಲೀನಾಗಿ ಇಟ್ಕೊತಾರೋ, ಅದೇ ರೀತಿ ನಮ್ಮ ವೆಜೈನಾ ಕೂಡ ಸೆಲ್ಫ್ ಕ್ಲೆನ್ಸಿಂಗ್ ಅಂತ ನಾವು ಹೇಳ್ತೀವಿ. ಅದರಲ್ಲಿ ಒಂದು ಬ್ಯಾಸಿಲೈನ ನಾವು ನೋಡ್ತೀವಿ, ಲ್ಯಾಕ್ಟೋಬ್ಯಾಸಿಲಸ್ ಅಂತ ಕರಿತೀವಿ. ಅದನ್ನು ನಾವು ಗುಡ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ. ಸೊ ಅದು ವೆಜೈನಲ್ ವಾಲ್ ಅಂತ ಏನಿರುತ್ತೆ, ಅದರಲ್ಲಿ ಈ ಲ್ಯಾಕ್ಟೋಬ್ಯಾಸಿಲಸ್ ಕಂಡು ಬರುತ್ತೆ. ಸೊ ಅದು ಕಂಟಿನ್ಯೂಸ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಲ್ಯಾಕ್ಟಿಕ್ ಆ್ಯಸಿಡ್ ಅದು ಹೆಸರಲ್ಲೇ ಇರೋ ಥರ ಅಸಿಡಿಕ್ pHನ ಮೇಂಟೈನ್ ಮಾಡುತ್ತೆ. ಸೊ ನಾವು ವೆಜೈನಲ್ pH ಅಂತ ತೊಗೊಂಡ್ರೆ ಆಲ್ಮೋಸ್ಟ್ 4 to 4.5 ಅನ್ಬೋದು. ಇದು ಆ್ಯಸಿಡಿಕ್ pH ಅಂತ ನಾವು ಕರಿತೀವಿ.
ಮತ್ತು ಡಿಸ್ಚಾರ್ಜ್ ಕೂಡ ನಾರ್ಮಲಿ ಹೆಂಗಸರಲ್ಲಿ ವೈಟ್ ಡಿಸ್ಚಾರ್ಜ್ ಅನ್ನೋದು ಓವ್ಯುಲೇಷನ್ ಟೈಮಲ್ಲಿ ನಾವು ಕಾಣ್ಬೋದು, ಅಥವಾ ಜಸ್ಟ್ ಪೀರಿಯಡ್ಸ್ ಮುಂಚೆ ಕೆಲವ್ರಿಗೆ ಸ್ವಲ್ಪ white discharge ಬರುತ್ತೆ. ಸೊ ಅದರಲ್ಲಿ ಸರ್ವಿಕ್ಸ್ ಅಂತ ಏನು ಹೇಳ್ತೀವಿ, ಸರ್ವೈಕಲ್ ಗ್ಲ್ಯಾಂಡ್ಸ್ ಇರುತ್ತೆ. ವೆಜೈನಾದಲ್ಲಿ ಕೂಡ ಸ್ವಲ್ಪ ಗ್ಲ್ಯಾಂಡ್ಸ್ನ ಕಾಣ್ತೀವಿ ನಾವು. ಈ ಗ್ಲ್ಯಾಂಡ್ಸ್ ಕಂಟಿನ್ಯೂಸ್ಲಿ ಸಿಕ್ರೀಟ್ ಮಾಡ್ತಾ ಇರುತ್ತೆ. ಸೊ ಇದೆಲ್ಲ ಸೇರಿ ಈ ಲ್ಯಾಕ್ಟಿಕ್ ಆ್ಯಸಿಡ್ ಅನ್ನೋದು, ಗ್ಲ್ಯಾಂಡ್ಯುಲರ್ ಸಿಕ್ರೀಷನ್ಸ್ ಅನ್ನೋದು ನಮ್ಮ ವೆಜೈನಲ್ ವಾಲ್ಗೆ ಒಂದು ಡಿಫೆನ್ಸ್ ಥರ ಆ್ಯಕ್ಟ್ ಮಾಡುತ್ತೆ.
ಓಕೆ.
ಸೊ ಅದು ಸೆಲ್ಫ್ ಕ್ಲೆನ್ಸಿಂಗ್ ಆ್ಯಂಡ್ ಸೆಲ್ಫ್ ಡಿಫೆನ್ಸ್ನ ಅದು ಮೇಂಟೈನ್ ಮಾಡುತ್ತೆ. ಈ ಅಸಿಡಿಕ್ pH ಅಂತ ನಾವೇನು ಹೇಳ್ತೀವಿ, ಅದು ಬಹಳನೇ ಪ್ರೊಟೆಕ್ಟಿವ್ ಆಗಿರುತ್ತೆ. ಯಾವುದೇ ಇನ್ಫೆಕ್ಷನ್ ಬರದೇ ಇರೋ ಥರ ನಮ್ಮ ವೆಜೈನ ನೋಡ್ಕೊಳ್ಳುತ್ತೆ.
ಓಕೆ. ಸೊ ಆ ಭಾಗವನ್ನ ಕ್ಲೀನ್ ಮಾಡಬೇಕಾದ್ರೂ ಕೂಡ ತುಂಬಾನೇ ಯೋಚನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಕೆಲವರು ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತಾರೆ ಅಥವಾ ಡೈಲಿ 2 to 3 times wash ಮಾಡೋದು. ಸೊ ಯಾವೆಲ್ಲ ಮಿಸ್ಟೇಕ್ಸ್ ಅನ್ನ ನಾವು ಯೋನಿಯ ಭಾಗದಲ್ಲಿ ಕ್ಲೀನ್ ಮಾಡಬೇಕಾದ್ರೆ ಮಾಡಬಾರ್ದು ಅಂತ doctor?
So as usual external cleanliness ಅಂತ ನೀವೇನು ಹೇಳಿದ್ರಿ, ಅದು ನಾವು ಮೆಡಿಕಲಿ ನಾವೇನು ರೆಕಮೆಂಡ್ ಮಾಡ್ತೀವಿ, plain water is enough to clean ಅಂತ ನಾವು ಹೇಳ್ತೀವಿ. ಇಲ್ಲ ನಮಗೆ ಸ್ವಲ್ಪ ಸ್ವೆಟ್ ಆಗಿರ್ಬೋದು ಅಥವಾ ಏನೋ ನಮಗೆ ಆಯಿಲಿ ಸ್ಕಿನ್ ಇದ್ದರೆ ಈ ಥೈದು ಕ್ರೀಸಸ್ ಇರುತ್ತೆ ನಮ್ಮದು, ಏನು ತೊಡೆ ಸಂದಿಗಳಂತ ಹೇಳ್ತೀವಿ, ಅಲ್ಲಿ ನಮಗೆ ಅಷ್ಟು ಕ್ಲೀನ್ ಅನಿಸಿಲ್ಲ, ನಾವು ಕ್ಲೀನ್ ಮಾಡ್ಕೊಬೇಕು ಅನಿಸುತ್ತೆ ಅನ್ಬೇಕಾದ್ರೆ ನಾವು ಯಾವುದಾದ್ರೂ ಮೈಲ್ಡ್ ಸೋಪ್ ಅಥವಾ ಕ್ಲೆನ್ಸರ್ನ ಯೂಸ್ ಮಾಡ್ಬೋದು. ಯಾವುದಂದರೆ ಬ್ಯಾಲೆನ್ಸ್ಡ್ pH ಇರಬೇಕು ಅದಕ್ಕೆ.
ಓಕೆ.
ಭಾಳನೇ ಅಸಿಡಿಕ್ ಅಥವಾ ಬಹಳ ಆಲ್ಕಲೈನ್ pH ಇದ್ದರೆ ಇರಿಟೇಷನ್ ಮತ್ತು ಡ್ರೈನೆಸ್ ಕಾಸ್ ಮಾಡುತ್ತೆ. ನಮ್ಮದು ಸ್ಕಿನ್ ಆ ರೀಜನಲ್ಲಿ ಎಕ್ಸ್ಟರ್ನಲ್ ಜೆನಿಟೇಲಿಯಾ ಅಂತ ಏನು ಹೇಳ್ತೀವಿ, ಭಾಳ ಸೆನ್ಸಿಟಿವ್ ಸ್ಕಿನ್ ಆಗಿರುತ್ತೆ. ಸೊ ಒಂದು ಬ್ಯಾಲೆನ್ಸ್ಡ್ pH ಇರುವಂಥ ಸೆಂಟೆಡ್ ಪ್ರಾಡಕ್ಟ್ ಇರಬಾರ್ದು. ಸೊ ನಾನ್ ಸೆಂಟೆಡ್ ಪ್ರಾಡಕ್ಟ್ ಯಾವುದಾದ್ರೂ ಮೈಲ್ಡ್ ಸೋಪ್ ಅಥವಾ ಕ್ಲೆನ್ಸರ್ ಮತ್ತು ಪ್ಲೇನ್ ವಾಟರಿಂದ ನಾವು ಕ್ಲೀನ್ ಮಾಡೋಂಥದ್ದು ಸಾಕಾಗಿರುತ್ತೆ.
ಓಕೆ.
ವೆಜೈನಾ ಒಳಗಡೆ cleaning, in fact it's a big no. Vagina ಒಳಗಡೆ ಏನು ಪ್ರಾಡಕ್ಟ್ಸ್ ಯೂಸ್ ಮಾಡುವಂಥದ್ದಾಗಲಿ ಅಥವಾ ಏನೋ ಕೈ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಂಥದ್ದಾಗಲಿ ಅದನ್ನು ನಾವು ಮಾಡಬಾರ್ದು. ಏಕೆಂದರೆ ಅಲ್ಲಿರೋ pHನ ನಾವು ಇಂಬ್ಯಾಲೆನ್ಸ್ ಮಾಡ್ತೀವಿ. ಸೊ ಆವಾಗ ಸಿಕ್ರೀಷನ್ಸು ಅಥವಾ ಆ ನ್ಯಾಚುರಲ್ ಬ್ಯಾರಿಯರ್ ಏನಿದೆ ಅದನ್ನು ನಾವು ಡ್ಯಾಮೇಜ್ ಮಾಡೋ ಥರ ಆಗಿರುತ್ತೆ. ನಾವು ಡ್ಯಾಮೇಜ್ ಮಾಡಿದ್ರೆ ಮತ್ತೆ ಇನ್ಫೆಕ್ಷನ್ಸ್ ಗ್ರೋತ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ಹಾಗಿದ್ರೆ ಈಗ ಪೀರಿಯಡ್ಸ್ ಟೈಮಲ್ಲಿ ಯಾವ ರೀತಿಯಾಗಿ ಹೈಜೀನನ್ನ ಮೇಂಟೈನ್ ಮಾಡಬೇಕಾಗುತ್ತೆ ನಾವು ಅಂತ?
ಸೊ ಬೇರೆ ಟೈಮಲ್ಲಿ ಅದೇ ಡೈಲಿ ಸ್ನಾನ ಮಾಡಬೇಕಾದ್ರೆ ಪ್ಲೇನ್ ವಾಟರಲ್ಲಿ ನಾವು ವಾಶ್ ಮಾಡ್ಕೊಳ್ಳೋಂಥದ್ದಾಗಿರ್ಬೋದು, ಮತ್ತು ಆ ಭಾಗನ ಡ್ರೈ ಮೇಂಟೈನ್ ಮಾಡಬೇಕಾಗುತ್ತೆ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಇವಾಗ ವಾಶ್ರೂಮ್ಗೆ ಹೋದಾಗ ಏನು ವಾಶ್ ಮಾಡ್ತೀರಾ ವಿತ್ ಪ್ಲೇನ್ ವಾಟರ್, ವಾಶ್ ಮಾಡಿದ ತಕ್ಷಣ ಐದರ್ ಟಿಶ್ಯೂ ಪೇಪರ್ ಅಥವಾ ಒಂದು ಕ್ಲೀನ್ ಕಾಟನ್ ಬಟ್ಟೆಯಲ್ಲಿ ಒಂದು ಟವಲ್ ಆಗಿರ್ಬೋದು, ಒಂದು ನ್ಯಾಪ್ಕಿನ್ ಆಗಿರ್ಬೋದು, ಸ್ಪೆಸಿಫಿಕಲಿ ನೀವು ಕ್ಲೆನ್ಲಿನೆಸ್ಗೋಸ್ಕರ ಸೈಡ್ಗೆ ಇಟ್ಕೊಂಡು ಫ್ರಂಟ್ ಟು ಬ್ಯಾಕ್ ವೈಪ್ ಮಾಡೋದು.
ಹ್ಮ್
ಈ ಡೈರೆಕ್ಷನ್ ನಾನೇನು ಮೆನ್ಷನ್ ಮಾಡಿದೆ ಇದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಫ್ರಂಟ್ ಟು ಬ್ಯಾಕ್ ಕ್ಲೀನ್ ಮಾಡಿಕೊಂಡು ಡ್ರೈ ಆಗಿ ನಾವು ಇಟ್ಕೊಬೇಕಾಗುತ್ತೆ.
ಕಮಿಂಗ್ ಟು ಮೆನ್ಸ್ಟ್ರುಯೇಷನ್, ನೀವೇನು ಕೇಳಿದ್ರಿ, ಮೆನ್ಸ್ಟ್ರಲ್ ಸೈಕಲ್ ಟೈಮಲ್ಲಿ ಒಂದು ಸತಿ ನಾವು ಎಕ್ಸ್ಟ್ರಾ ವಾಶ್ ಮಾಡ್ಕೊಳ್ಳೋದು ಒಂದು ಒಳ್ಳೆ ಹ್ಯಾಬಿಟ್ ಅಂತಲೇ ನಾನು ಹೇಳ್ತೀನಿ. ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ ಪ್ಲೇನ್ ಲೂಕ್ವಾರ್ಮ್ ವಾಟರ್ ಅಂತ ನಾವು ಹೇಳ್ತೀವಿ, ಅಂದರೆ ಬೆಚ್ಚಗಿನ ನೀರು.
ಓಕೆ.
ಬಹಳ ಬಿಸಿ ನೀರು ಹಾಕ್ಕೊಂಡ್ರೆ ಸ್ವಲ್ಪ ಎಕ್ಸೆಸಿವ್ ಡ್ರೈನೆಸ್ ಆಗುವಂಥದ್ದು.
ಸೊ ಉಗುರು ಬೆಚ್ಚಗಿನ ನೀರು.
ಉಗುರು ಬೆಚ್ಚಗಿನ ನೀರು ಪರ್ಫೆಕ್ಟ್ ಆಗಿರುತ್ತೆ. ಬಹಳ ಬಿಸಿ ನೀರು ಹಾಕ್ಕೊಂಡ್ರೆ excessive dryness, irritation, rashes cause ಮಾಡುವಂಥದ್ದು ಕಂಡುಬರುತ್ತೆ. ಸೊ ಲೂಕ್ ವಾರ್ಮ್ ವಾಟರಲ್ಲಿ ನಾವು ಕ್ಲೀನ್ ಮಾಡ್ಕೊಬೋದು, ಅಥವಾ ನಾನು ಹೇಳಿದ ಥರ ಮೈಲ್ಡ್ ನಾನ್ ಸೆಂಟೆಡ್ ಸೋಪ್ ಅಥವಾ ಕ್ಲೆನ್ಸರಲ್ಲಿ ಕ್ಲೀನ್ ಮಾಡ್ಕೊಬೋದು. ಮೆನ್ಸ್ಟ್ರುಯೇಷನ್ ಟೈಮಲ್ಲಿ twice a day, that is fine. ಬೇರೆ ಟೈಮಲ್ಲಿ ಒನ್ಸ್ ಅ ಡೇ ಕ್ಲೀನ್ ಮಾಡ್ಕೊಳ್ಳೋಂಥದ್ದು ಸಾಕು. ಅದು ಒಂದು ಒಳ್ಳೆ ಪ್ರಾಕ್ಟೀಸ್ ಆಗಿರುತ್ತೆ.
ಓಕೆ, ಸೊ ಈಗ ಆ ಭಾಗದಲ್ಲಿ ಯಾವೆಲ್ಲ ಗುಣಲಕ್ಷಣಗಳು ಕಂಡು ಬಂತು ಅಂತ ಹೇಳಿದ್ರೆ ನಮಗೆ ಇನ್ಫೆಕ್ಷನ್ ಆಗಿದೆ ಅಂತ ಅರ್ಥ ಹೇಗೆ ಅಂತ?
ಸೊ ಕರೆಕ್ಟ್, ಇದು ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಅಂತ ನಾವು ಹೇಳ್ತೀವಿ. ಈಗ ನೀವು ಹೇಳಿದ ಥರ ಆ ಭಾಗದಲ್ಲಿ ಏನಾದರೂ ರ್ಯಾಷಸ್ ಕಾಣುವಂಥದ್ದು ಅಥವಾ ಇಚ್ಚಿಂಗ್ ಆಗುವಂಥದ್ದು, ಇದು ತುರ್ಕೆ ಕಂಡು ಬಂದರೆ, ಸೊ ಈ ಥರ ಏನಾದರೂ ಸಿಂಪ್ಟಮ್ಸ್ ಕಂಡು ಬಂದರೆ it may be ಯಾವುದಾದ್ರೂ ಇನ್ಫೆಕ್ಷನ್ ಆಗಿರೋ ಲಕ್ಷಣ ಆಗಿರಬಹುದು ಅಂತಲೇ ಹೇಳ್ಬೋದು.
ತುರ್ಕೆ ಕಂಡು ಬರೋದು.
ಸೆಕೆಂಡ್ಲಿ, ವೈಟ್ ಡಿಸ್ಚಾರ್ಜ್ ಅಂತ ನಾವೇನು ಹೇಳ್ತೀವಿ. ಸೊ ನಾರ್ಮಲಿ ಕೂಡ ನಮ್ಮದು under the influence of estrogen, ನಮ್ಮ ದೇಹದಲ್ಲಿ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಭಾಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ.
ಹಾರ್ಮೋನ್ಗಳು.
ಹಾರ್ಮೋನ್ಗಳು.
Okay.
So under the influence of hormones normally ಕೂಡ ಒಂದು ಬಿಳಿ ಮುಟ್ಟನ್ನು ನಾವು ನೋಡಬಹುದು ಓವ್ಯುಲೇಷನ್ ಟೈಮಲ್ಲಿ. ಈ ನಾರ್ಮಲ್ ವೈಟ್ ಡಿಸ್ಚಾರ್ಜ್ಗೂ ಅಬ್ನಾರ್ಮಲ್ ವೈಟ್ ಡಿಸ್ಚಾರ್ಜ್ಗೂ ಏನು ಡಿಫ್ರೆನ್ಸ್ ಅಂತ ನೀವು ಕೇಳ್ಬೋದು. ಸೊ ನಾರ್ಮಲ್ ವೈಟ್ ಡಿಸ್ಚಾರ್ಜ್ ತೆಳ್ಳಗಿರುತ್ತೆ, ಟ್ರಾನ್ಸ್ಲೂಸೆಂಟ್ ವೈಟ್ ಇರುತ್ತೆ, ಸ್ಟಿಕ್ಕಿ, ಸ್ವಲ್ಪ ಅಂಟಂಟಾಗಿರುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಇರಲ್ಲ. ಮಿನಿಮಲ್ ಕ್ವಾಂಟಿಟಿ white discharge ಅಂತ ನಾವು ಹೇಳ್ತೀವಿ around the time of ovulation. ಮತ್ತು it will not be associated, ಬೇರೆ ಯಾವ ಸಿಂಪ್ಟಮ್ಸ್ ಕೂಡ ಅಸೋಸಿಯೇಟೆಡ್ ಆಗಿ ನಾವು ನೋಡಲ್ಲ.
ಓಕೆ.
ಫಾರ್ ಎಕ್ಸಾಂಪಲ್, ತುರಿಕೆ ಆಗೋದು, ಬ್ಯಾಕ್ ಪೇನ್ ಬರುವಂಥದ್ದು ಅಥವಾ ಫೌಲ್ ಸ್ಮೆಲ್ಲಿಂಗ್ ಡಿಸ್ಚಾರ್ಜ್, ಈ ಥರ ಯಾವುದೂ ಕಂಡು ಬರಲ್ಲ. ಇದು ಯಾವುದು ಇಲ್ಲದಿದ್ದಾಗ ನಾವು ನಾರ್ಮಲ್ white discharge ಅಂತ ಹೇಳ್ತೀವಿ. ಸೊ ಇದನ್ನು ಬಿಟ್ಟು ಏನಾದರೂ ಎಕ್ಸ್ಟ್ರಾ ಕಂಡು ಬಂದರೆ ಅಬ್ನಾರ್ಮಲ್ ಡಿಸ್ಚಾರ್ಜ್ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್
ಏನಾದರೂ ವಾಸನೆ ಉಳ್ಳಂಥದ್ದು ಅಥವಾ ಈ ವೈಟ್ ಡಿಸ್ಚಾರ್ಜ್ ಆಗಬೇಕಾದ್ರೆ ಭಾಳ ತುರಿಕೆ ಆಗೋದು, ಲೋ ಬ್ಯಾಕ್ ಪೇನ್, ಕ್ರಾನಿಕ್ ಆಗಿ ಲೋ ಬ್ಯಾಕ್ ಪೇನ್ ಅನ್ನೋದು ಕಂಡು ಬಂದರೆ ಅಬ್ನಾರ್ಮ್ಯಾಲಿಟಿ ಅಥವಾ ಯಾವುದಾದ್ರೂ ಇನ್ಫೆಕ್ಷನ್ ಇದೆ ಅಂತ ನಾವು ಅಂದ್ಕೊಳ್ಬೋದು.
ಓಕೆ, ಹಾಗಿದ್ರೆ ನಾವು ಮಾಡುವಂತ ಯಾವೆಲ್ಲ ತಪ್ಪುಗಳು ಯೋನಿಯ ಭಾಗದಲ್ಲಿ ಇನ್ಫೆಕ್ಷನ್ ಆಗೋದಕ್ಕೆ ಕಾರಣ ಆಗಬಹುದು ಅಂತ ಡಾಕ್ಟರ್?
ಸೊ ಅಗೇನ್ ನಾವು ಯಾವ ತಪ್ಪುಗಳನ್ನ ಮಾಡ್ತೀವಿ ಅಂದರೆ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡದೇ ಇರೋದು. ಇವಾಗ ಎವ್ರಿ ಟೈಮ್ ವಾಶ್ರೂಮ್ಗೆ ಹೋದಾಗ ಪ್ಲೇನ್ ವಾಟರಲ್ಲಿ ವಾಶ್ ಮಾಡಿಕೊಂಡು ಪ್ಯಾಟ್ ಡ್ರೈ ಮಾಡಬೇಕಾಗುತ್ತೆ. ಅದನ್ನು ಒಣಗಿಸುವಂಥದ್ದು ಭಾಳ ಮುಖ್ಯ ಆಗಿರುತ್ತೆ.
ಯಾಕೆ ಅಂತ ನೀವು ಕೇಳ್ಬೋದು. ಅಲ್ಲಿ ಮಾಯಿಶ್ಚರ್ ಕಂಟೆಂಟ್ ಇದ್ದರೆ ನಮ್ಮ ಎಕ್ಸ್ಟರ್ನಲ್ ಆಗಿರ್ಬೋದು, ಯೋನಿಯಲ್ಲಾಗಿರ್ಬೋದು, ಫಂಗಲ್ ಇನ್ಫೆಕ್ಷನ್ ಬರುತ್ತೆ. ಇದು ಸಿಂಪಲ್, ನಮ್ಮ ಕಿಚನಲ್ಲೂ ನಾವು ನೋಡ್ಬೋದು. ಯಾವುದೇ ಸರ್ಫೇಸ್ ಒದ್ದೆ ಇದ್ದರೆ ಈಸ್ಟ್ ಇನ್ಫೆಕ್ಷನ್ ಬೆಳ್ಕೊಳ್ಳುತ್ತೆ, ಫಂಗಸ್ ಬರುತ್ತೆ. ಸೇಮ್ ನಮ್ಮ ಬಾಡಿಯಲ್ಲೂ ಹಾಗೇನೆ ಮಾಯಿಶ್ಚರ್ ಟ್ರ್ಯಾಪ್ ಆದರೆ ಫಂಗಲ್ ಇನ್ಫೆಕ್ಷನ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಅದನ್ನು ನಾವು ಕ್ಯಾಂಡಿಡಿಯಾಸಿಸ್ ಅಂತೀವಿ. Yeast infection of the vagina, vulvo vaginal candidiasis ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೆಕೆಂಡ್ಲಿ, ಪ್ಯಾಡ್ಸ್. ಮೆನ್ಸ್ಟ್ರುಯೇಷನ್ ಟೈಮಲ್ಲಿ ನಾವು ಮಾತಾಡಬೇಕಾದ್ರೆ ಪ್ಯಾಡ್ಸ್ ಯೂಸ್ ಮಾಡೋರು every 4 to 6 hours pads change ಮಾಡುವಂಥದ್ದು ಭಾಳನೇ ಮುಖ್ಯ ಆಗಿರುತ್ತೆ.
ಹ್ಮ್ ಹ್ಮ್
ಅದಕ್ಕಿಂತ ಪ್ರೊಲಾಂಗ್ಡ್ ಪೀರಿಯಡ್ ಬಿಟ್ಟರೆ ಅದು ಒಂದು ಸೋರ್ಸ್ ಆಗುತ್ತೆ ಇನ್ಫೆಕ್ಷನ್ಗೆ ಗ್ರೋ ಮಾಡೋದು. ಮತ್ತು ಸೊ ನಾವು ಹಾಕೊಳ್ಳೋ ಉಡುಪುಗಳು ಹೇಗೆ ಮ್ಯಾಟರ್ ಆಗುತ್ತಂದರೆ, ಸಿಂಥೆಟಿಕ್ ಅಂಡರ್ ಗಾರ್ಮೆಂಟ್ಸ್ ಅಥವಾ ಟೈಟ್ ಜೀನ್ಸ್ ಈ ಥರದ್ದು ನಾವು ಯೂಸ್ ಮಾಡಿದಾಗ ಫ್ಯಾಬ್ರಿಕ್ಸ್ ಭಾಳನೇ ಬ್ಯಾಕ್ಟೀರಿಯಾಗಳು ಟ್ರ್ಯಾಪ್ ಆಗೋ ಚಾನ್ಸ್ ಭಾಳ ಇರುತ್ತೆ. ಸೊ ನಾವೇನು ಸಜೆಸ್ಟ್ ಮಾಡ್ತೀವಿ, ಕಾಟನ್ ಅಂದರೆ ಬ್ರೀದಬಲ್ ಫ್ಯಾಬ್ರಿಕ್, ಸ್ವಲ್ಪ ಗಾಳಿ ಆಡುವಂಥದ್ದು, ಕಾಟನ್ ಅಂಡರ್ ಗಾರ್ಮೆಂಟ್ಸ್ ಅಥವಾ ಲೂಸ್ ಪ್ಯಾಂಟ್ಸ್ ಇದ್ದರೆ ಒಳ್ಳೆಯದು.
ಓ
ಆ ಥರ ಯೂಸ್ ಮಾಡಬೇಕು ಯಾವುದಾದ್ರೂ ಅಕೇಶನ್ಗೆ ಅನ್ನುವಂಥದ್ದಾದರೆ ಸಮಯವನ್ನು ನಾವು ನಿಯಂತ್ರಿಸಬೇಕಾಗುತ್ತೆ.
ಹ್ಮ್
ಸೊ ಯಾವುದಾದ್ರೂ ಸಿಂಥೆಟಿಕ್ ಬಟ್ಟೆ ಅಥವಾ ಟೈಟ್ ಜೀನ್ಸ್ ಹಾಕಬೇಕಾದ್ರೆ ಬೆಟರ್ ಒಂದು 2-3 ಗಂಟೆಗಳ ಕಾಲ ಅದನ್ನು ಚೇಂಜ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ, ಈಗ ನಾವು ಟಾಯ್ಲೆಟನ್ನು ಯೂಸ್ ಮಾಡೋದಕ್ಕೂ ನಮ್ಮ ವೆಜೈನಲ್ ಹೈಜಿನ್ಗೂ ಏನಾದರೂ ಕನೆಕ್ಷನ್ಸ್ ಇದೆಯಾ ಅಂತ? ಯಾಕೆಂದರೆ ವಾಶ್ರೂಮ್ಗಳು ಕ್ಲೀನ್ ಇಲ್ಲದೆ ಇರೋದು ಅಥವಾ ಪಬ್ಲಿಕ್ ಟಾಯ್ಲೆಟ್ಗಳನ್ನ ಯೂಸ್ ಮಾಡಬೇಕಾದ್ರೆ ಆಗುವಂಥ ಆ ಅನ್ಕಂಫರ್ಟಬಿಲಿಟಿ ಇರುತ್ತಲ್ಲ, ಸೊ ಏನಾದರೂ ಅದಕ್ಕೆ ಸಂಬಂಧ ಇದೆಯಾ ಅಂತ?
So clean toilets, clean and sanitised toilets ಅಂತ ನಾವೇನು ಹೇಳ್ತೀವಿ, ಸ್ವಚ್ಛ ಶೌಚಾಲಯಗಳನ್ನ ಯೂಸ್ ಮಾಡೋದು ಒಂದು ಮಟ್ಟಿಗೆ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ಇನ್ಫೆಕ್ಷನ್ಸ್ ಅದರಿಂದ ಬರುವಂಥದ್ದು ಕೂಡ ಕಾಮನ್ ಆಗಿದೆ, ನಾವು ನೋಡಿದ್ದೀವಿ. ಸೆಕೆಂಡ್ಲಿ, ನಮ್ಮ ದೇಹ ಯಾವ ಥರ ರೆಸ್ಪಾಂಡ್ ಮಾಡುತ್ತೆ ಅನ್ನೋದು ಮ್ಯಾಟರ್ ಆಗುತ್ತೆ ರಕ್ಷಾ. ಏಕೆಂದರೆ ನಮ್ಮದು ಹೈಡ್ರೇಷನ್ ಲೆವೆಲ್ಸ್, ಈಗ ನಾವು ಡಿಹೈಡ್ರೇಟೆಡ್ ಇದ್ದೀವಿ ಅಥವಾ ನಮ್ಮದು ಇಮ್ಯುನಿಟಿ ವೀಕ್ ಇದ್ದಾಗ ನಾವು ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ.
ಹ್ಮ್
ಇಲ್ಲಾಂದರೆ ಬಹಳಷ್ಟು ಜನ ಯೂಸ್ ಮಾಡ್ತಾರೆ, ಬಟ್ ಅವರು ಹೀಲ್ ಆಗ್ತಾರೆ. ಅಂದರೆ ಇನ್ಫೆಕ್ಷನ್ ಬರದೇ ಇರುವಂಥದ್ದಾಗಲಿ ಅಥವಾ ಸೆಲ್ಫ್ ಹೀಲಿಂಗ್ ಅಂತ ಏನು ಹೇಳ್ತೀವಿ ಅದು ಬರುತ್ತೆ.
ಹ್ಮ್ ಓಕೆ, ಹಾಗಿದ್ರೆ ವೆಜೈನಲ್ ಪಾರ್ಟನ್ನು ಹೆಲ್ದಿಯಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ಯಾವೆಲ್ಲ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ? ಅಂದರೆ ನಮ್ಮ ಡೈಲಿ ರುಟೀನ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಹೈಜೀನ್ ಆಗಿರ್ಬೋದು, ಅಥವಾ ಅತಿಯಾಗಿ ಕ್ಲೀನ್ ಮಾಡೋದು ಕೂಡ ಒಳ್ಳೇದಲ್ಲ ಅಂತ ನೀವು ಹೇಳಿದ್ರಿ. ಸೊ ಯಾವೆಲ್ಲ ಪ್ರಾಕ್ಟೀಸನ್ನು ನಾವು ಅಳವಡಿಸ್ಕೊಳ್ಬೇಕು ಅಂತ?
ಸೊ ಅದೇ ಫಾರ್ ಅ ಜನರಲ್ ಹೆಲ್ತ್ ಅಥವಾ ನಾವು ಏನು vaginal health ಇಂಪಾರ್ಟೆಂಟ್ ಅಂತ ನಾವೇನು ಹೇಳ್ತಾ ಇದ್ದೀವಿ, ಸೊ ಅಲ್ಲಿ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ನಾನು ಹೇಳಿದ ಥರ ಅದು ಸೆಲ್ಫ್ ಕ್ಲೆನ್ಸಿಂಗ್ ಇರುತ್ತೆ.
ಹ್ಮ್
ಹೈಡ್ರೇಷನ್ ಅನ್ನೋದು ಮುಖ್ಯ ಆಗುತ್ತೆ. ನಮ್ಮದು ಯೂರೋಜೆನೈಟಲ್ ಇನ್ಫೆಕ್ಷನ್ಸ್ ಅಂತ ನಾವೇನು ಹೇಳ್ತೀವಿ, ಯೂರಿನರಿ ಇನ್ಫೆಕ್ಷನ್ ಆಗಿರ್ಬೋದು, ವೆಜೈನಲ್ ಇನ್ಫೆಕ್ಷನ್ ಆಗಿರ್ಬೋದು, ಇದನ್ನು ತಡೆಗಟ್ಟೋದಕ್ಕೆ ಪ್ರೋಬಯೋಟಿಕ್ಸ್ ಅಂತ ನಾವೇನು ಹೇಳ್ತೀವಿ, ಗುಡ್ ಬ್ಯಾಕ್ಟೀರಿಯಾ, ಅದು ನಮ್ಮ ದೇಹದಲ್ಲಿದ್ದರೆ ಇನ್ಫೆಕ್ಷನ್ ತಡೆಗಟ್ಟೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಸೊ ಯೋಗರ್ಟ್ ಅಥವಾ ಬಟರ್ ಮಿಲ್ಕ್ ಅಂತ ಏನು ಹೇಳ್ತೀವಿ, ಅದು ಡೈಲಿ ಕರೆಕ್ಟ್, ಮಜ್ಜಿಗೆ ಅಥವಾ ಮೊಸರು, ಇದನ್ನು ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಸೇರಿಕೊಳ್ಳುತ್ತೆ.
ಮಜ್ಜಿಗೆ.
ಮತ್ತು ಅನ್ನೆಸೆಸರ್ಲಿ ನಾವು ರಿಪೀಟೆಡ್ ಕ್ಲೀನಿಂಗ್ ಮಾಡುವಂಥದ್ದಾಗಿರಲಿ ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೆನ್ಸ್ಟ್ರುಯೇಷನ್ ಟೈಮಲ್ಲಿ ಕರೆಕ್ಟ್ ಯೂಸೇಜ್ ಆಫ್ ಪ್ಯಾಡ್ಸ್ ಅಥವಾ regular changing of pads, every 4 to 6 hours ಪ್ಯಾಡ್ಸನ್ನು ಬದಲಿಸೋದು, ಇದು ಬಹಳ ಮುಖ್ಯ ಆಗಿರುತ್ತೆ.
ಹ್ಮ್ ಹ್ಮ್ ಓಕೆ, ಹಾಗಿದ್ರೆ ಈಗ ಪ್ಯಾಡ್ ಚೇಂಜ್ ಮಾಡಬೇಕಾದ್ರೆ ಡಿಲೇ ಆಯ್ತು ಅಂತ ಹೇಳಿದಾಗ್ಲೂ ಕೂಡ ಇನ್ಫೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತಾ ಅಂತ?
ಖಂಡಿತ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
4 to 6 hours ಅಂತ ನಾವೇನು ಹೇಳ್ತೀವಿ, ಅದು ಐಡಿಯಲ್ ಟೈಮ್ ಆಗಿರುತ್ತೆ.
ಓಕೆ. ಹ್ಮ್
ಭಾಳ ಬಿಯಾಂಡ್ 8 ಅವರ್ಸ್ ಇಟ್ಕೊಂಡ್ರೆ ಸ್ವಲ್ಪ ಇನ್ಫೆಕ್ಷನ್ ಗ್ರೋತ್ ಆಗೋಕ್ಕೆ ಅದೊಂದು ಮೀಡಿಯಮ್ ಥರ ಫಾರ್ಮ್ ಆಗುತ್ತೆ.
ಹ್ಮ್ ಓಕೆ, ಈಗ ಪೀರಿಯಡ್ಸ್ ಟೈಮಲ್ಲಿ ಬ್ಲಡ್ ಸ್ಮೆಲ್ ಬರುವಂಥದ್ದು ಅಥವಾ ಬ್ಲಡ್ಡಿನ ಕಲರ್, ಆ ಥಿಕ್ನೆಸ್ ಅದನ್ನೆಲ್ಲ ಗಮನಿಸಿದಾಗ ಗಮನಿಸಿನೇ ನಾವು ಓಕೆ ನನ್ಗೆ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಏನೋ ಒಂದು ಪ್ರಾಬ್ಲಮ್ ಇರ್ಬೋದು ಅಂತ ಅಂದಾಜು ಮಾಡೋದಕ್ಕಾಗತ್ತಾ? ಮೇನ್ಲಿ ಹೇಳಬೇಕು ಅಂತ ಹೇಳಿದ್ರೆ ಪೀರಿಯಡ್ಸ್ ಬ್ಲಡ್ ಸ್ಮೆಲ್ಲಿಂದ ಏನಾದರೂ ಪತ್ತೆ ಹಚ್ಚೋದಕ್ಕಾಗತ್ತಾ ಅಂತ?
ನಾರ್ಮಲಿ ಹೇಳಬೇಕಂದ್ರೆ ಈ ಪೀರಿಯಡ್ಸ್ ಬ್ಲಡ್ ಸ್ಮೆಲ್ಲಿಂದ ಪತ್ತೆ ಹಚ್ಚೋದು ಸ್ವಲ್ಪ ಕಷ್ಟನೇ.
ಹಾಂ.
ಬಟ್ ಇದು ಪೀರಿಯಡ್ಸ್ ಬ್ಲಡ್ ಏನು ಫ್ಲೋ ಆಗಿ ನಾವೇನು ಪ್ಯಾಡ್ ಯೂಸ್ ಮಾಡ್ತಿರ್ಬೋದು, ಪ್ಯಾಂಟಿ ಲೈನರ್ಸ್ ಯೂಸ್ ಮಾಡ್ತಿರ್ಬೋದು, ಅದರಲ್ಲಿ ಕಲೆಕ್ಟ್ ಆಗಬೇಕಾದ್ರೆ ಸ್ವಲ್ಪ ಅದು ಬ್ಲಡ್ಡಿನಲ್ಲಿ ಹೀಮೋಗ್ಲೋಬಿನ್ ಅಂತ ನಾವು ಹೇಳ್ತೀವಿ. ಸೊ ಅದ್ರ ಹೀಮ್ ಅಂದರೆ ಐರನ್ ಅಂತ. ಸೊ ಅದು ಐರನ್ ಕಂಟೆಂಟ್ ಇರುವುದರಿಂದ ಅದು ಔಟ್ಸೈಡ್ ಏರ್ಗೆ ಎಕ್ಸ್ಪೋಸ್ ಆದಾಗ ಒಂದು ಸ್ವಲ್ಪ ಮೆಟಾಲಿಕ್ ಸ್ಮೆಲ್ ಬರುವಂಥದ್ದು ಸಾಮಾನ್ಯವಾಗಿ ನಾವು ನೋಡ್ತೀವಿ.
ಓಕೆ. ಹ್ಮ್
ಸೊ ಅದನ್ನು ನಾವು ಅಬ್ನಾರ್ಮಲ್ ಅಂತ ಹೇಳಲಿಕ್ಕೆ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಬಹಳ ಬ್ಲೀಡಿಂಗ್ ಆಗುವಂಥದ್ದು ಅಥವಾ ಏನಾದರೂ ಫೌಲ್ ಸ್ಮೆಲ್ಲಿಂಗ್, ಏನಾದರೂ ಕೆಟ್ಟ ವಾಸನೆ ಇರುವಂಥ ಡಿಸ್ಚಾರ್ಜ್ ಆದಾಗ ಅದನ್ನು ನಾವು ಯಾವುದಾದ್ರೂ ಇನ್ಫೆಕ್ಷನ್ನಿಂದ ಅಂತ ತಿಳ್ಕೊಳ್ಬೋದು.
ಹ್ಮ್ ಹ್ಮ್ ಓಕೆ, ಇನ್ನು ಡಯಾಬಿಟಿಸ್ ಅಥವಾ ಮಧುಮೇಹ ಇದ್ದಂಥ ಮಹಿಳೆಯರು ಎಕ್ಸ್ಟ್ರಾ ಕೇರನ್ನು ತಗೋಬೇಕಾಗುತ್ತಾ ಹೇಗೆ ಅಂತ?
ಸೊ ಡಯಾಬಿಟಿಸ್ ಅನ್ನೋದು 100% ಅವ್ರಿಗೆ ಇನ್ಫೆಕ್ಷನ್ಸ್ ಆಗುವ ರಿಸ್ಕ್ ಏನಂತ ಹೇಳ್ತೀವಿ ಬಹಳನೇ ಇರುತ್ತೆ. ಸೊ ಇದು ಪರ್ಟಿಕ್ಯುಲರ್ಲಿ ಯೂರಿನರಿ ಇನ್ಫೆಕ್ಷನ್ ಅಥವಾ ಜೆನೈಟಲ್ ಇನ್ಫೆಕ್ಷನ್ ಅಂತ ನಾವು ಹೇಳಲಿಕ್ಕಾಗಲ್ಲ. ಅವ್ರಿಗೆ ಬೇರೆ ಥರದ ಇನ್ಫೆಕ್ಷನ್ಸ್ ಆಗುವುದು ಕಾಮನ್ ಇರುತ್ತೆ. ಸೊ ಅವರು ಸ್ವಲ್ಪ ಎಕ್ಸ್ಟ್ರಾ ಪ್ರಿಕಾಷನ್ಸ್ ತೊಗೊಳ್ಳೋಂಥದ್ದು ಒಳ್ಳೆಯದಾಗಿರುತ್ತೆ. ಏಕೆಂದರೆ ಅವರು ಬ್ಲಡ್ ಶುಗರ್ ಲೆವೆಲ್ಸ್ ಹೈ ಇರೋದ್ರಿಂದ ಇನ್ಫೆಕ್ಷನ್ ಕಾಮನ್ ಆಗಿ ಆಗೋದು ಅವರಲ್ಲಿ ನಾವು ಕಂಡು ಬರುತ್ತೆ. ಎಸ್ಪೆಷಲಿ ಈಸ್ಟ್ ಇನ್ಫೆಕ್ಷನ್, ಎಲ್ಲ ಡಯಾಬಿಟಿಸ್ಗೂ ನಾವು ಪದೇ ಪದೇ ಫಂಗಲ್ ಇನ್ಫೆಕ್ಷನ್ ಆಗುವಂಥದ್ದನ್ನು ಕಂಡಿದ್ದೀವಿ. ಸೊ ಅವ್ರಿಗೆ ಶುಗರ್ ಲೆವೆಲ್ಸ್ ಹೈ ಇರೋದ್ರಿಂದ ಹೀಲಿಂಗ್ ಕೆಪಾಸಿಟಿ ಅಂತ ಏನು ಹೇಳ್ತೀವಿ ಅದು ಕೂಡ ಪುವರ್ ಇರುತ್ತೆ ಅವ್ರಿಗೆ. ಸೊ ಅವ್ರು ಎಕ್ಸ್ಟ್ರಾ ಪ್ರಿಕಾಷನ್ ಖಂಡಿತ ತಗೊಳ್ಳೋದು ಒಳ್ಳೆಯದು.
ಡಾಕ್ಟರ್, ಈಗ ಟೀನೇಜ್ ಟೈಮಲ್ಲಿ ಗರ್ಲ್ಸ್ ಮಾಡುವಂಥ ಕಾಮನ್ ಮಿಸ್ಟೇಕ್ ಯಾವುದು ಅಂತ, ಸೊ vaginal hygiene ಅಂತ ಬಂದಾಗ ಯಾವ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸೊ ನಮ್ಮ teenage girls first and most important point ನಾನು ಹೇಳಿದ ಥರ ಹೈಡ್ರೇಷನ್. ಸೊ ಅಟ್ಲೀಸ್ಟ್ 3 ಲೀಟರ್ ನೀರು ಕುಡಿಬೇಕು ಒಂದು ದಿನಕ್ಕೆ ಅಂತ ಹೇಳ್ತೀವಿ. ಅದನ್ನು ಪ್ರಾಕ್ಟೀಸ್ ಮಾಡುವಂಥದ್ದು ಬಹಳ ಕಮ್ಮಿ ಆಗಿದೆ. ಮತ್ತು ಕಾಮನ್ ಟಾಯ್ಲೆಟ್ಸ್ ಯೂಸ್ ಮಾಡಬೇಕಾದ್ರೆ ಅಟ್ಲೀಸ್ಟ್ ಪ್ಲೇನ್ ವಾಟರಲ್ಲಿ ನಾವು ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ಕ್ಲೀನ್ ಮಾಡ್ಕೊಂಡಿದ್ದ ತಕ್ಷಣ ನಾವು ಫ್ರಂಟ್ ಟು ಬ್ಯಾಕ್ ವೈಪ್ ಮಾಡಿ ಅದನ್ನು ನಾವು ಡ್ರೈ ಮಾಡಬೇಕಾಗುತ್ತೆ, ಒಣಗಿಸ್ಬೇಕಾಗುತ್ತೆ.
ಹ್ಮ್ ಹ್ಮ್
ಮತ್ತು ನಾನು ಹೇಳಿದ ಥರ ಕ್ಲೀನ್ ಕಾಟನ್ ಅಂಡರ್ ಗಾರ್ಮೆಂಟ್ಸ್ನ ನಾವು ಪ್ರಿಫರ್ ಮಾಡ್ತೀವಿ.
ಹ್ಮ್
ಅವರು ಬೇರೆ ಥರದ ಗಾರ್ಮೆಂಟ್ಸ್ ಯೂಸ್ ಮಾಡಿದ್ರೆ ಮಾಯಿಶ್ಚರ್ ಟ್ರ್ಯಾಪ್ ಆಗುವಂಥದ್ದು, ಸ್ಕಿನ್ಗೆ ಇರಿಟೇಷನ್ ಆಗುವಂಥದ್ದು, ಅಲರ್ಜೀಸ್ ಆಗುವಂಥದ್ದು ಕಾಮನ್ ಲಕ್ಷಣಗಳು ಆಗಿರುತ್ತೆ.
ಹ್ಮ್
ಮತ್ತು ಟೀನೇಜ್ ಅಂತ ನೀವು ಹೇಳಿದ್ರೆ ಆಲ್ಮೋಸ್ಟ್ 18, 19 ಕೂಡ ಅದೇ ಏಜ್ ಗ್ರೂಪಲ್ಲಿ ಬರುತ್ತೆ.
ಹ್ಮ್
ಸೊ ಅವರು ಸೆಕ್ಷುವಲ್ ಆ್ಯಕ್ಟಿವಿಟಿಯಲ್ಲಿ ಎಂಗೇಜ್ ಆದಾಗ ನಾರ್ಮಲಿ ನಾವು ಹೇಳ್ತೀವಿ, ಬಿಫೋರ್ ಆ್ಯಂಡ್ ಆಫ್ಟರ್ ಕೂಡ ವಾಶ್ ಮಾಡ್ಕೊಳ್ಳೋಂಥ ಪ್ರಾಕ್ಟೀಸ್ ಭಾಳನೇ ಮುಖ್ಯ ಆಗಿರುತ್ತೆ. After engaging in sexual activity urine pass ಮಾಡಿಬಿಟ್ಟು ವಾಶ್ ಮಾಡಿಕೊಂಡ್ರೆ ನಾವು ಇನ್ಫೆಕ್ಷನ್ಸ್ ರೇಟ್ನ ಕಮ್ಮಿ ಮಾಡೋಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ, ಸೊ ಈ vaginal hygiene ಅನ್ನುವಂಥದ್ದು it's not a shame, it's a self care. So ಇದು ಕೂಡ ಒನ್ ಆಫ್ the health condition ಅಲ್ಲೇ ಬರುತ್ತಲ್ವಾ? ಸೊ ಇದ್ರ ಬಗ್ಗೆ ಕೂಡ ಜನರಿಗೆ ಅವೇರ್ನೆಸ್ ಬೇಕಾಗುತ್ತೆ. ಯಾವ ರೀತಿಯಾಗಿ ಈಗ ನಾವು STD ಅನ್ನುವಂಥದ್ದು ಕೂಡ ಒಂದು ಶೇಮ್ ಅಲ್ಲ, ಅದು ಕೂಡ ಒಂದು ಹೆಲ್ತ್ ಇಶ್ಯೂಸ್ ಅಂತ ನೋಡ್ತೀವೋ, ಇನ್ the same way ಅಲ್ಲಿ vaginal hygiene ಅನ್ನುವಂಥದ್ದು ಕೂಡ ನಮ್ಮ ಆರೋಗ್ಯದ ಒಂದು ಭಾಗನೇ ಆಗಿರುತ್ತೆ. ಅಲ್ಲಿ ಸಮಸ್ಯೆ ಆದ್ರೂ ಕೂಡ ನಮ್ಮ ಆರೋಗ್ಯದಲ್ಲಿ ಏರುಪೇರಾಗುವಂತ ಸಾಧ್ಯತೆ ಇರುತ್ತೆ ಅಂತ. ಸೊ ಇದ್ರ ಬಗ್ಗೆ ಅವೇರ್ನೆಸ್ ಜನರಿಗೆ ಯಾಕೆ ಬೇಕಾಗುತ್ತೆ? ಸೊ ನಾವು ಎಲ್ಲಿ ಎಡವ್ತಾ ಇದ್ದೀವಿ, ಇದ್ರ ಬಗ್ಗೆ ಮುಕ್ತವಾಗಿ ಯಾಕೆ ಮಾತಾಡಬೇಕು ಅಂತ?
ಸೊ ಇದು ಜಸ್ಟ್ ಲೈಕ್ ಹೆಣ್ಮಕ್ಳೆಲ್ಲ ಫೇಸ್ಗೆ ಕೇರ್ ಮಾಡ್ತಾರೆ, ಹೇರ್ಗೆ ಕೇರ್ ಮಾಡ್ತಾರೆ, ಹ್ಯಾಂಡ್ಸ್, ಫೀಟ್ ಎಲ್ಲ ಕೇರ್ ಮಾಡ್ತಾರೆ. ಅದೇ ಥರದ್ದು ನಮ್ಮದು ವೆಜೈನಾ ಅನ್ನೋದು ನಮ್ಮದು ಒಂದು ಅಂಗ ಆಗಿರುತ್ತೆ. ಸೊ ಅದು ನಮಗೆ ರೀಪ್ರೊಡಕ್ಷನ್ಗೆ ಹೆಲ್ಪ್ ಮಾಡೋದಾಗಲಿ, ಸೆಕ್ಷುವಲ್ ಆರ್ಗನ್ ಅಂತ ನಾವು ಕರಿತೀವಿ ಯೋನಿ ಅನ್ನೋದು, ವೆಜೈನಾ ಏನಿರುತ್ತೆ ಅದ್ರ ಹೆಲ್ತ್ ಮೇಂಟೈನ್ ಮಾಡೋದು ಭಾಳನೇ ಮುಖ್ಯ ಆಗಿರುತ್ತೆ. ಸೊ ಅದ್ರ ಬಗ್ಗೆ ಯಾವುದೇ ಥರದ ಹಿಂಜರಿಕೆ ಅಥವಾ ಹೆದರಿಕೆ ಇಲ್ಲದಿರ ಅದ್ರ ಕೇರು ಬೇರೆ ಫೇಸ, ಹೇರ್ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೋ ಅಷ್ಟೇ ಇಂಪಾರ್ಟೆನ್ಸ್ ಕೊಡೋದು ಭಾಳನೇ ಮುಖ್ಯ ಆಗಿರುತ್ತೆ.
ಹ್ಮ್
ಎಸ್ಪೆಷಲಿ ಮೆನ್ಸ್ಟ್ರುಯೇಷನ್ ಬಗ್ಗೆ ನಾವು ಮಾತಾಡಬೇಕಾದ್ರೆ ನೀವು ಕೇಳ್ಬೋದು, ಈಗಿನ ಕಾಲದಲ್ಲಿ ಮೆನ್ಸ್ಟ್ರಲ್ ಕಪ್ಸ್ ಯೂಸ್ ಮಾಡ್ತಾರೆ ಎಲ್ಲರೂ. ಸೊ ಯಾವುದು ಬೆಟರ್ ಅಂತ ಭಾಳನೇ ಹುಡುಗಿರು ಬಂದು ನಮ್ಮನ್ನು ಕ್ವೆಶ್ಚನ್ ಮಾಡ್ತಾರೆ.
ಹ್ಮ್
ಸೊ ಇದರಲ್ಲಿ ನಾವೇನಂತ ಹೇಳಿದ್ರೆ, ಪ್ಯಾಡ್ಸ್ ಅಥವಾ ಟ್ಯಾಂಪೋನ್ಸ್ ಮುಂಚೆ ಭಾಳ ಯೂಸ್ ಮಾಡ್ತಿದ್ರು, ಇತ್ತೀಚೆಗೆ ಮೆನ್ಸ್ಟ್ರಲ್ ಕಪ್ಸ್ ಯೂಸ್ ಮಾಡ್ತಾರೆ. ಒಂದೇನೆಂದರೆ ಮೆನ್ಸ್ಟ್ರಲ್ ಕಪ್ ಈಕೋ ಫ್ರೆಂಡ್ಲಿ ಮತ್ತು ರೀಯೂಸಬಲ್ ಆಗಿರುತ್ತೆ. ಸೊ ಅದು it depends on the person. ಅವ್ರಿಗೆ ಕಂಫರ್ಟ್ ಇದ್ದರೆ ಅದನ್ನು ಯೂಸ್ ಮಾಡೋದು. ಅಂದರೆ ಹಾಕುವುದಕ್ಕೆ ಒಂದು ಪ್ರೊಸೀಜರ್ ಇರುತ್ತೆ, ತೆಗೆಯೋದಕ್ಕೆ ಒಂದು ಪ್ರೊಸೀಜರ್ ಇರುತ್ತೆ. ಸೊ ಅವರ ಕಂಫರ್ಟ್ ಲೆವೆಲ್ ನೋಡಿಕೊಂಡು ಅವ್ರು ಯೂಸ್ ಮಾಡ್ಬೋದು. ಡೆಫಿನೆಟ್ಲಿ ಮೆನ್ಸ್ಟ್ರಲ್ ಕಪ್ ಇತ್ತೀಚೆಗೆ ಭಾಳನೇ ಇದಾಗ್ತಿದೆ. ಯಾಕೆಂದರೆ ಅಥ್ಲೀಟ್ಸ್ ಆಗಿರ್ಬೋದು, ಸ್ವಿಮ್ಮರ್ಸ್ ಆಗಿರ್ಬೋದು, ಮೆನ್ಸ್ಟ್ರಲ್ ಕಪ್ ಹಾಕ್ಕೊಂಡು ಅವರು ನಾರ್ಮಲ್ ಅಥ್ಲೆಟಿಕ್ಸ್ ಅಥವಾ ಸ್ವಿಮ್ಮಿಂಗಲ್ಲಿ ಭಾಗಿಯಾಗ್ತಿದ್ದಾರೆ.
ಅದೇ ಪ್ಯಾಡ್ ಅಥವಾ ಟ್ಯಾಂಪೂನ್ ಯೂಸ್ ಮಾಡಿದಾಗ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಬಟ್ ನಾವು ಯಾವುದು ಈಸಿ ಅಂತ ನೋಡಿದ್ರೆ, ಇವಾಗ first time users, first time periods ಆದಾಗ ಒಬ್ವಿಯಸ್ಲಿ ಪ್ಯಾಡ್ ಸ್ವಲ್ಪ ಈಸಿ, ಹಾಕ್ಕೊಳ್ಳೋದು, ತೆಗೆಯೋದು, ಚೇಂಜ್ ಮಾಡೋದು ಸ್ವಲ್ಪ ಈಸಿ ಆಗಿರುತ್ತೆ. ಮತ್ತು ಮೆನ್ಸ್ಟ್ರಲ್ ಕಪ್ ಯೂಸ್ ಮಾಡೋರು ಸ್ಟೆರಿಲೈಸೇಷನ್ ಭಾಳನೇ ಮುಖ್ಯ ಆಗಿರುತ್ತೆ. ಅವರು ಹ್ಯಾಂಡ್ಸ್ನ ವಾಶ್ ಮಾಡಿಕೊಂಡು ಬಾಯ್ಲಿಂಗ್ ವಾಟರಲ್ಲಿ ಮೆನ್ಸ್ಟ್ರಲ್ ಕಪ್ನ ಕರೆಕ್ಟಾಗಿ ಸ್ಟೆರಿಲೈಸ್ ಮಾಡಿ ಇನ್ಸರ್ಟ್ ಮಾಡುವಂಥದ್ದು ಬಹಳ ಮುಖ್ಯ ಆಗಿರುತ್ತೆ.
Okay okay so next time use ಮಾಡ್ಬೇಕಾದ್ರೆ ಅದನ್ನ ಹೆಂಗ್ ಇಟ್ಕೊಂಡಿರ್ತೀವಿ ಅನ್ನೋದು ಮುಖ್ಯ ಆಗುತ್ತೆ ಅಂತ.
ಮುಖ್ಯ ಆಗಿರುತ್ತೆ. ಇಲ್ಲಾಂದರೆ ಅದನ್ನು ಕರೆಕ್ಟಾಗಿ ಸ್ಟೆರಿಲೈಸ್ ಮಾಡದೇ ಇದ್ದರೆ ಅದರಿಂದನೇ ಇನ್ಫೆಕ್ಷನ್ ಆಗ್ಬೋದು, ನಮ್ಮದು vaginal infection.
Okay okay doctor, ಈಗ ಪ್ಯೂಬಿಕ್ ಹೇರ್ ಅಥವಾ ಯೋನಿಯ ಭಾಗದಲ್ಲಿ ಇರುವಂಥ ಕೂದಲನ್ನ ತೆಗಿಬೇಕಾ ಅಥವಾ ತೆಗಿಬಾರ್ದಾ ಅನ್ನುವಂಥ ಡೌಟ್ಸ್ ತುಂಬಾ ಜನರಿಗೆ ಇದ್ದೇ ಇರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಸೊ ಈ ಪ್ಯೂಬಿಕ್ ಹೇರ್ ರಿಮೂವಲ್ಗೆ ಹೆಣ್ಮಕ್ಳು ಬೇರೆ ಬೇರೆ ಮೆಥಡನ್ನು ಯೂಸ್ ಮಾಡ್ತಾರೆ. ಸೊ ನಾವು ಮೆಡಿಕಲಿ ಏನು ಹೇಳ್ತೀವಿ ಅಂದರೆ, ಅದರ ಪ್ಯೂಬಿಕ್ ಹೇರ್ ಇರುವುದು ಒಂದು ಇಂಪಾರ್ಟೆಂಟೇ ಆಗಿರುತ್ತೆ, ತೆಗಿಬೇಕು ಅಂತ ನಾವು ಹೇಳಲ್ಲ. ಬಟ್ ಯಾರು ತೆಗಿಬೇಕು ಅಂತ ಅಂದ್ಕೊಳ್ತಾರೆ, ಬೆಸ್ಟ್ ಮೆಥಡ್ ಏನಾಗಿರುತ್ತೆ ಅಂದರೆ ಸಿಸರ್ಸಲ್ಲಿ ಜಸ್ಟ್ ಟ್ರಿಮ್ ಮಾಡುವಂಥದ್ದು. ಸೊ ಒಂದು ಸ್ವಲ್ಪ ಕೂದಲು ಇರುತ್ತೆ, ರೆಸ್ಟ್ ಆಫ್ it ಸಿಸರ್ಸಲ್ಲಿ ಕಟ್ ಮಾಡ್ಕೊಬೋದು. ಸೆಕೆಂಡ್ಲಿ ಟ್ರಿಮ್ಮರ್ನ ಕೂಡ ನಾವು ಯೂಸ್ ಮಾಡ್ಬೋದು.
ಹ್ಮ್
ನಾವು ಯಾವುದು ಯೂಸ್ ಮಾಡಬಾರ್ದು ಅಂದರೆ ರೇಸರ್ಸ್ ಅಥವಾ ಈ ಕ್ರೀಮ್ಸ್, ಹೇರ್ ರಿಮೂವಲ್ ಕ್ರೀಮ್ಸ್ನ ನಾವು ಪ್ರಮೋಟ್ ಮಾಡಲ್ಲ.
ಹ್ಮ್
ಏಕೆಂದರೆ ಏನಾದರೂ ರೇಸರಿಂದ ಕಟ್ಸ್ ಆಗುವಂಥದ್ದು ಅಥವಾ ಇರಿಟೇಷನ್, ರ್ಯಾಷಸ್ ಬರುವಂಥದ್ದು, ಕ್ರೀಮ್ಸ್ಗೆ ಅಲರ್ಜೀಸ್ ಆಗುವಂಥದ್ದು, ಇದೆಲ್ಲ ಆದಾಗ ಮತ್ತೆ ನಾವು ಇನ್ಫೆಕ್ಷನ್ಗೆ ಪ್ರೋನ್ ಆಗ್ತೀವಿ. ಆ ಎನ್ವೈರ್ಮೆಂಟ್ನ ನಾವು ಡಿಸ್ಟರ್ಬ್ ಮಾಡಿದ್ರೆ, ನಾರ್ಮಲಿ ಏನು ನ್ಯಾಚುರಲ್ pH ಇರುತ್ತೆ, ಒಳ್ಳೆ ಬ್ಯಾಕ್ಟೀರಿಯಾ ಇರುತ್ತೆ, ಅದನ್ನು ನಾವು ಯಾವಾಗ ಡಿಸ್ಟರ್ಬ್ ಮಾಡ್ತೀವಿ, ನಾವು ಮತ್ತೆ ಇನ್ಫೆಕ್ಷನ್ಸ್ಗೆ ಇನ್ವಿಟೇಷನ್ ಕೊಟ್ಟಂಗೆ ಆಗುತ್ತೆ, ಮತ್ತೆ ಇನ್ಫೆಕ್ಷನ್ಸ್ ಗ್ರೋ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ಸೊ ನಾವೀಗ ಅಂಡರ್ ಆರ್ಮ್ ಹೇರ್ನ ಹೆಂಗ್ ರಿಮೂವ್ ಮಾಡ್ತೀವಿ ಅದೇ ತರ ವೆಜೈನಲ್ ಹೇರ್ನ ಅಥವಾ ಯೋನಿ ಭಾಗದಲ್ಲಿರುವಂಥ ಕೂದಲನ್ನ ರಿಮೂವ್ ಮಾಡೋದಕ್ಕಾಗೋದಿಲ್ಲ. ನೀವು ಹೇಳ್ದಂಗೆ ಕ್ರೀಮ್ಸ್ ಅಥವಾ ಬೇರೆ ಏನಾದ್ರು ಪ್ರಾಡಕ್ಟ್ಸ್ ಅನ್ನ ಯೂಸ್ ಮಾಡಿದಾಗ ಅಲ್ಲಿ ಇರಿಟೇಷನ್ಸ್ ಅಥವಾ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇದ್ದೇ ಇರುತ್ತೆ ಅಂತ. ಸೊ ಆ ಹೇರ್ ರಿಮೂವಲ್ ಆಪ್ಷನಲ್ ಆಗಿರುತ್ತೆ, ತೆಗಿಲೇಬೇಕು ಅಥವಾ ತೆಗಿಲೇಬಾರ್ದು ಆ ಥರ ಏನೂ ಇರೋದಿಲ್ಲ.
ಅದು ಖಂಡಿತ ಆಪ್ಷನಲ್. ಇವಾಗ ಮೆಡಿಕಲಿ ನಾವು ಹೇರ್ ರಿಮೂವಲ್ನ ಸಜೆಸ್ಟ್ ಮಾಡೋದಿಲ್ಲ.
ಹ್ಮ್
ಏನಾದರೂ ಅವರಿಗೆ ಮಾಡ್ಕೊಂಡ್ಲೇಬೇಕಂದ್ರೆ ಜಸ್ಟ್ ಸಿಸರಲ್ಲಿ ಕಟ್ ಮಾಡುವಂಥದ್ದು ಅಥವಾ ಟ್ರಿಮ್ ಮಾಡಿ ಶಾರ್ಟ್ ಲೆವೆಲಲ್ಲಿ ಇಟ್ಕೊಳ್ಳೋಂಥದ್ದು ಹೇಳ್ತೀವಿ. ಜಸ್ಟ್ ನಾವೇನಂದರೆ ಯಾವುದಾದ್ರೂ ಸರ್ಜರಿ ಆಗಿರ್ಬೋದು ಅಥವಾ ಡೆಲಿವರಿ ಟೈಮಲ್ಲಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿರುವಂಥ ಪೇಷಂಟ್ಸ್ಗೆ ನಾವು ಶೇವ್ ಮಾಡಿಸ್ತೀವಿ ಹೊರತು ಅದು ತೆಗಿಲೇಬೇಕು ಅಂತ ಮೆಡಿಕಲಿ ಯಾವುದು ರೀಸನ್ಸ್ ಆಗಿಲ್ಲ ಇಲ್ಲ.
ಹ್ಮ್ ಹ್ಮ್
ಅಥವಾ ಏನೋ ಒಂದು ರ್ಯಾಷಸ್ಸು ಅಥವಾ ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ವಿಸಿಬಿಲಿಟಿಗೋಸ್ಕರ ನಾವು ತೆಗೆದು ನೋಡ್ತೀವಿ ಹೊರತು ಬೇರೆ ಯಾವುದೇ ಕಾರಣಕ್ಕಾಗಲಿ ಅದನ್ನು ತೆಗಿಬೇಕು ಅನ್ನುವಂಥದ್ದು ಇಲ್ಲ.
ಹ್ಮ್ ಓಕೆ ಡಾಕ್ಟರ್, ಕೊನೆಯದಾಗಿ ಏನಾದರೂ ಸಜೆಷನ್ ಇದೆಯಾ ನಿಮ್ಮ ಕಡೆಯಿಂದ ಮಹಿಳೆಯರಿಗೆ ಅಂತ?
ಸೊ vaginal health ಬೇರೆ ಹೆಲ್ತ್ನಷ್ಟೇ ಈಕ್ವಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನು ಮೇಂಟೈನ್ ಮಾಡೋದು ಭಾಳ ಮುಖ್ಯ ಆಗಿರುತ್ತೆ. ಏನಾದರೂ ಡೌಟ್ ಇದ್ದರೆ, ಇವಾಗ ಯೆಲ್ಲೋಯಿಶ್ ಡಿಸ್ಚಾರ್ಜ್ ಆಗಿರ್ಬೋದು, ಗ್ರೀನ್ ಡಿಸ್ಚಾರ್ಜ್ ಆಗಿರ್ಬೋದು, ಇಚ್ಚಿಂಗ್ ಆಗಿರ್ಬೋದು, ಬರ್ನಿಂಗ್ ಸೆನ್ಸೇಷನ್ ಆಗಿರ್ಬೋದು, ಈ ಥರ ಯಾವುದೇ ಸಿಮ್ಟಮ್ಸ್ ಇದ್ದರೂ ಅವ್ರು ಮುಂದೆ ಬಂದು ಯಾವುದೇ ಹಿಂಜರಿಕೆ ಇಲ್ದಿರ ಮುಂದೆ ಬಂದು ಡೌಟ್ಸ್ ಕೇಳ್ಬೋದು. ಈಗ ಯಾರು ಡೌಟ್ಸ್ ಕೇಳಕ್ಕೆ ಬರ್ತಾರೆ, ನಾವು ಎಲ್ರಿಗೂ ಪ್ರಾಬ್ಲಮ್ ಇದೆ ಅಂತ ಏನು ನಾವೇನು ಟ್ರೀಟ್ಮೆಂಟ್ ಆಗಲಿ ಟ್ಯಾಬ್ಲೆಟ್ ಕೋರ್ಸ್ ಆಗಲಿ ಕೊಡೋದಿಲ್ಲ. So just for a discussion ಆಗಿರ್ಬೋದು, ಅವ್ರು ಮುಂದೆ ಬಂದು ಡಾಕ್ಟರ್ಸ್ ಹತ್ರ ಜಸ್ಟ್ ಡಿಸ್ಕಸ್ ಮಾಡ್ಬೋದು. ಸೊ ಈ ರೀತಿಯಾಗಿ ನಾವು ನಮ್ಮ ತಿಳಿದಿರುವಂಥ ಮಾಹಿತಿ ಕೊಡ್ತೀವಿ, ಅದ್ರ ಮೇಲೆ ಅವ್ರ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಡಿಸೈಡ್ ಮಾಡ್ಬೋದು. ಸೊ ಯಾವುದೇ ಹಿಂಜರಿಕೆ ಇಲ್ದಿರ ಇದ್ರ ಬಗ್ಗೆನೂ ನಾವು ನಾರ್ಮಲ್ ಕಾನ್ವರ್ಸೇಷನ್ ಮಾಡೋಂಥದ್ದು ಮುಖ್ಯ ಆಗಿರುತ್ತೆ.
ಓಕೆ, ಸೊ vaginal hygiene ಅಥವಾ ಯೋನಿಯ ಭಾಗದಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋದ್ರ ಬಗ್ಗೆ ನಮಗೆ ಹಿಂಜರಿಕೆ ಬೇಡ ಅಥವಾ ನಾಚಿಕೆ ಬೇಡ. ಸೊ ಅದು ಕೂಡ ನಮ್ದು ಬೇರೆ ಒಂದು ಆರ್ಗನ್ ಇರೋ ತರನೇ ಅದು ಕೂಡ ಆಗಿರುತ್ತೆ.
ಕರೆಕ್ಟ್.
ಸೊ ಅದನ್ನ ಕ್ಲೀನಾಗಿ ಇಟ್ಕೊಳ್ಳೋ ಅಂಥದ್ದು ಅಥವಾ ಹೆಲ್ದಿಯಾಗಿ ಇಟ್ಕೊಳ್ಳೋ ಅಂಥದ್ದು ಕೂಡ ಆಸ್ ಅ ವುಮೆನ್ ಆಗಿ ನಮ್ದು ಕರ್ತವ್ಯ ಆಗೇ ಆಗಿರುತ್ತೆ.
ಭಾಳ ಮುಖ್ಯ. ಕರೆಕ್ಟ್.
So thank you so much doctor, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ vaginal hygiene ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ಮುಕ್ತವಾಗಿ ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಟ್ಟಿದ್ರೆ thank you so much.
ನಮಸ್ಕಾರ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ vaginal hygiene ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ನೀವೇನಾದರೂ vaginal hygiene ಬಗ್ಗೆ ಥಿಂಕ್ ಮಾಡಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಹೇಳಿರುವಂಥ ಒಂದಿಷ್ಟು ಸಲಹೆಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ಯಾವಾಗ ಕ್ಲೀನ್ ಮಾಡಬೇಕು ಅಥವಾ ಯಾವ ರೀತಿಯಾಗಿ ಅದನ್ನು ಹೆಲ್ದಿಯಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ಮಾಹಿತಿಯನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.